ಕಾರವಾರ ನಗರದ ಪಿಕಳೆ ರಸ್ತೆಯಲ್ಲಿ ನಡೆಸಲಾಗುತ್ತಿರುವ ಕಾಮಗಾರಿಗೆ ಕತ್ತರಿ ಬಿದ್ದಿದೆ. ಜಿಲ್ಲಾಧಿಕಾರಿಗಳ ಕಚೇರಿಯ ಕಡೆಯಿಂದ ಪಿಕಳೆ ಆಸ್ಪತ್ರೆಯವರೆಗೆ ಒಂದು ಭಾಗದಲ್ಲಿ ರಸ್ತೆ ಪಕ್ಕದ ಖಾಲಿ ಜಾಗದಲ್ಲಿ 6 ಮೀಟರ್ನಷ್ಟು ಡಾಂಬರು ಹಾಕಿ ರಸ್ತೆ ಮಾಡಲಾಗಿದೆ. ಏಕಾಏಕಿ ಪಿಕಳೆ ಆಸ್ಪತ್ರೆಯಿಂದ ಡಿಎಚ್ಒ ಆಫೀಸ್ ಕಡೆ ಬರುವ ರಸ್ತೆ ಭಾಗದಲ್ಲಿ ರಸ್ತೆ ಪಕ್ಕದ 6 ಮೀಟರ್ ಖಾಲಿ ಜಾಗದಲ್ಲಿ ಡಾಂಬರು ಹಾಕುವ ಬದಲು ಕೆಲವೇ ಮೀಟರ್ ಮಾತ್ರ ಡಾಂಬರು ಹಾಕಲು ಗುತ್ತಿಗೆದಾರರು ಮುಂದಾಗಿದ್ದಾರೆ. ಈ ಡಾಂಬರೀಕರಣ ಕಾಮಗಾರಿಗಾಗಿ ಮೊದಲೇ ಚೆನ್ನಾಗಿ ಇದ್ದ ಡಾಂಬರ್ ರಸ್ತೆಯನ್ನ ಕಿತ್ತು ತೆಗೆದು ಮತ್ತೆ ಅಲ್ಲಿ ಡಾಂಬರ್ ಹಾಕಲಾಗ್ತಿದೆ. ಮೊದಲಿದ್ದ ಒಳ್ಳೆ ಡಾಂಬರು ರಸ್ತೆಯನ್ನ ಕಿತ್ತು ಮತ್ತೆ ಅಲ್ಲೇ ಡಾಂಬರು ಹಾಕುತ್ತಿರುವುದಕ್ಕೆ ಮತ್ತು ಒಂದು ಭಾಗದಲ್ಲಿ 6 ಮೀಟರ್ ರಸ್ತೆ ಮಾಡಿ ಉಳಿದ ಭಾಗದಲ್ಲಿ 3 ಮೀಟರ್ ಡಾಂಬರ್ ರಸ್ತೆ ಮಾಡುವುದಕ್ಕೆ ಸ್ಥಳೀಯ ಅಂಗಡಿಕಾರರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮೊದಲೇ ಚೆನ್ನಾಗಿ ಇದ್ದ ರಸ್ತೆಯನ್ನ ಅಗೆದು ತೆಗೆದಿದ್ದೇಕೆ ಎಂದು ಅಂಗಡಿಕಾರ ಅಲ್ತಾಫ್ ಶೇಖ್ ಪ್ರಶ್ನಿಸಿದ್ದಾರೆ. ಈ ಬಗ್ಗೆ ಗುತ್ತಿಗೆ ಕೆಲಸ ಮಾಡುತ್ತಿರುವವರನ್ನ ವಿಚಾರಿಸಿದ್ರೆ ಅರ್ಧ ಭಾಗದ ರಸ್ತೆಯನ್ನ ಮಾತ್ರ ಮಾಡುವಂತೆ ಲೋಕೋಪಯೋಗಿ ಇಲಾಖೆಯವರು ಸೂಚಿಸಿದ್ದಾರೆ ಎನ್ನುತ್ತಾರೆ. ಇದು ಸುಮಾರು 38 ಲಕ್ಷ ರೂಪಾಯಿಗಳ ಕಾಮಗಾರಿ ಎನ್ನಲಾಗಿದ್ದು, ಅರ್ಧ ರಸ್ತೆ ಕಾಮಗಾರಿ ಏಕೆ ಮಾಯವಾಯಿತು ಎನ್ನುವುದು ನಿಗೂಢವಾಗಿದೆ. ಕಾರವಾರ ಅಂಕೋಲಾ ಕ್ಷೇತ್ರದಲ್ಲಿ ಬಿಜೆಪಿಯ ಒಂದು ಓಟು ಸಹ ಕಾಂಗ್ರೆಸ್ ಅಭ್ಯರ್ಥಿ ಸತೀಶ್ ಸೈಲ್ರಿಗೆ ಹೋಗಿಲ್ಲ. ಶಾಸಕಿಯಾಗಿದ್ದ ರೂಪಾಲಿ ನಾಯ್ಕರಿಗೆ ದುರಹಂಕಾರದಿಂದ ಸೋಲಾಗಿದ್ದು, ಅವರು ಬಿಜೆಪಿ ಬಿಟ್ಟು ಪಕ್ಷೇತರವಾಗಿ ಸ್ಪರ್ಧಿಸಿದರೆ 2000 ಮತ ಸಹ ಪಡೆಯಲು ಸಾಧ್ಯವಾಗುವುದಿಲ್ಲ ಎಂದು ಮಾಜಿ ಸಚಿವ ಆನಂದ ಅಸ್ನೋಟಿಕರ್ ಸವಾಲು ಎಸೆದಿದ್ದಾರೆ. ಗುರುವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ವಿಧಾನಸಭಾ ಚುನಾವಣೆಯಲ್ಲಿ ನಾನು ಯಾವ ಪಕ್ಷದ ಪರವೂ ವಿರುದ್ಧವೂ ಪ್ರಚಾರ ಮಾಡಿಲ್ಲ. ಹಿರಿಯ ಮುಖಂಡ ಆರ್ವಿ ದೇಶಪಾಂಡೆಯವರು ಕರೆ ಮಾಡಿ ಇದು ನನ್ನ ಕೊನೆಯ ಚುನಾವಣೆಯಾಗಿದ್ದು ನನ್ನ ಪರ ಪ್ರಚಾರಕ್ಕೆ ಬನ್ನಿ ಎಂದು ಆಹ್ವಾನಿಸಿದಾಗ ಅವರ ಪರ ಪ್ರಚಾರ ಮಾಡಲು ಜೊಯ್ಡಾಕ್ಕೆ ಹೋಗಿದ್ದೆ. ಕ್ಷೇತ್ರದ ಅಭಿವೃದ್ಧಿಗೆ ಹಾಗೂ ಭ್ರಷ್ಟಾಚಾರವನ್ನ ನಿಯಂತ್ರಿಸುವುದಕ್ಕಾಗಿ ರೂಪಾಲಿ ನಾಯ್ಕರನ್ನ ಸೋಲಿಸಲು ಸತೀಶ್ ಸೈಲ್ ಪರ ಪ್ರಚಾರ ಮಾಡಲೇಬೇಕಾಯಿತು. ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ಕ್ಷೇತ್ರಕ್ಕೆ ಬಂದು ಪ್ರಚಾರ ಮಾಡಿದ ನಂತರ ಮತದಾರರು ಬಿಜೆಪಿಯತ್ತ ಒಲವು ತೋರಿಸುವುದು ಹೆಚ್ಚಾದ ಕಾರಣ ಕಾಂಗ್ರೆಸ್ ಅಭ್ಯರ್ಥಿ ಸತೀಶ್ ಸೈಲ್ರನ್ನ ಗೆಲ್ಲಿಸಲು ಹಾಗೂ ರೂಪಾಲಿ ನಾಯ್ಕರನ್ನ ಸೋಲಿಸಲು ಬಹಿರಂಗ ಪ್ರಚಾರಕ್ಕೆ ಇಳಿಯಬೇಕಾಯಿತು. ಚುನಾವಣೆಯಲ್ಲಿ ಮತದಾರರು ದರ್ಪದ ಅಹಂಕಾರದ ರಾಜಕೀಯಕ್ಕೆ ತಕ್ಕ ಪಾಠ ಕಲಿಸಿರುವುದಕ್ಕೆ ಮತದಾರರನ್ನ ಅಭಿನಂದಿಸುತ್ತೇನೆ. ಭವಿಷ್ಯದಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ನನ್ನ ಸಹಕಾರ ಸದಾ ಸತೀಶ್ ಸೈಲ್ರಿಗೆ ಇರಲಿದೆ. ಬಿಜೆಪಿ ಅಭ್ಯರ್ಥಿ ರೂಪಾಲಿ ನಾಯ್ಕ್ ಹಾಗೂ ಎಂಎಲ್ಸಿ ಗಣಪತಿ ಉಳ್ವೇಕರ್ ಅತ್ಯಂತ ಕೀಳು ಮಟ್ಟದಲ್ಲಿ ನನ್ನ ಟೀಕೆ ಮಾಡಿ ನನ್ನ ಇಮೇಜ್ ಅನ್ನ ಹಾಳು ಮಾಡಲು ಪ್ರಯತ್ನಿಸಿದ್ದರಿಂದ ಅವರಿಗೆ ರಾಜಕೀಯವಾಗಿ ತಕ್ಕ ಉತ್ತರ ನೀಡಲು ಸತೀಶ್ ಸೈಲ್ರನ್ನ ಬೆಂಬಲಿಸಿದ್ದೇನೆ.
ಅವರು ಬಂದ ಮೇಲೆ ಸತೀಶ್ ಸೈಲ್ರಿಗೆ ಒಂದು ಬಿಜೆಪಿ ವೋಟ್ ಸಿಕ್ಕಿಲ್ಲ. ಒಂದು ಬಿಜೆಪಿ ಓಟು ಸತೀಶ್ ಸೈಲ್ರಿಗೆ ಸಿಕ್ಕಿಲ್ಲ. 100ಕ್ಕೆ 100% ಬಿಜೆಪಿ ವೋಟ್ ಏನಿದ್ದಾವೆ ಅದು ರೂಪಾಲಿ ಸಿಕ್ಕಿದೆ. ಒಂದು ಓಟು ಸಹ ಇವತ್ತು ಸತೀಶ್ ಸೈಲ್ರಿಗೆ ಸಿಕ್ಕಿಲ್ಲ ಮೋದಿ ಬಂದ ಮೇಲೆ.
ಮತ್ತು ನಾನು ಸಹ ಮೋದಿ ಸಾಹೇಬರು ಬಂದ ಮೇಲೆ ಅಂಕೋಲಾ ಕ್ಷೇತ್ರದ ವಾತಾವರಣ ನೋಡಿ ನಾನು ಬಹಿರಂಗವಾಗಿ ಪ್ರಚಾರಕ್ಕೆ ಹೋದೆ. ಅದ್ರ ಮುಂಚೆ ನಾನು ಬಹಿರಂಗವಾಗಿ ಹೋಗಿಲ್ಲ. ನಾನು ಬೆಂಬಲಿಗರಿಗೆಲ್ಲ ಫೋನ್ ಮಾಡಿದೆ, ನನ್ನ ಕಾರ್ಯಕರ್ತರನ್ನು ಸತೀಶ್ ಸಾಹೇಬ್ರ ಹತ್ರ ಕಳಿಸ್ಕೊಟ್ಟೆ, ಎಲ್ಲ ಮಾಡಿದ್ವಿ. ಅದು ಬಹಿರಂಗವಾಗಿ ನಾನು ಹೊರಬರ್ಲಿಕ್ಕೆ ಕಾರಣ ಒಂದು ಮೋದಿ ಸಾಹೇಬರು ಬಂದಿದ್ದಕ್ಕೆ, ಎರಡನೇದು ನಮ್ಮ ಗೋವಾ ಮುಖ್ಯಮಂತ್ರಿ ಕಾರವಾರ ಬರ್ತಾರೆ, ಪ್ರಚಾರ ಮಾಡ್ತಾರೆ. ನಮ್ಮ ಮಾಜಿ ಶಾಸಕರು ಸತೀಶ್ ಸೈಲ್ ಬಗ್ಗೆ ಅವರ ಹೆಸರನ್ನು ವ್ಯಂಗ್ಯ ಮಾಡಿ ಭಾರಿ ಕೆಳಮಟ್ಟದಲ್ಲಿ ಟೀಕೆ ಮಾಡ್ತಾರೆ. ಅದು ಬಹಳ ನಮಗೆ ನೋವಾಗಿದೆ. ಯಾಕಂದ್ರೆ ನಾವು ಗೋವಾ ರಾಜ್ಯದವರು ಮತ್ತು ಕೊಂಕಣಿ ಮಾತಾಡುವವರೇ, ನಮ್ಮ ಸಂಸ್ಕಾರ ಅವ್ರ ಸಂಸ್ಕೃತಿ ಒಂದೇ. ಸೊ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ, ರಕ್ತದಿಂದ ಬರೆದುಕೊಳ್ತೀನಿ, ಬಿಜೆಪಿಯ ಒಂದು ಮತನೂ ಸತೀಶ್ ಸೈಲ್ಗೆ ಬಿದ್ದಿಲ್ಲ. ಮತ್ತು ರೂಪಾಯಿ ನಾಯಕರಿಗೆ ಚಾಲೆಂಜ್ ಮಾಡ್ತೀನಿ, ಅವ್ರ ಯೋಗ್ಯತೆಗೆ ನಾಳೆ ಬಿಜೆಪಿ ಬಿಟ್ಟು ಅವ್ರು ಚುನಾವಣೆ ನಿಂತ್ರೆ 2000 ಮೇಲೆ ಅವರಿಗೆ ವೋಟ್ ಬೀಳಲ್ಲ. 2000 ಅವಳ ಯೋಗ್ಯತೆ ಕೇವಲ 2000. ಇವತ್ತು ಬಿಜೆಪಿ ಇದೆ, ಮೋದಿ ಸಾಹೇಬ್ ಬಂದಿದ್ದಾರೆ ಅಂತ ಇವತ್ತು ಇಷ್ಟು ಮತ ತಗೊಂಡಿದ್ದಾರೆ. ಅದನ್ನು ಅವರು ಅವಲೋಕನೆ ಮಾಡಬೇಕು, ಏನೋ ಮಾತಾಡೋ ಮೊದಲು. She has to understand. So ಅದನ್ನು ಅವಲೋಕನೆ ಮಾಡುವಂತ ಅವಳಿಗೆ ಸ್ವಲ್ಪ ಆದರೂ ಪರಿಜ್ಞಾನ ಇರಬೇಕು. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಇದೆ ಕ್ಷೇತ್ರಕ್ಕೆ ಇವತ್ತು ನಾವು ಆಡಳಿತ ಪಕ್ಷದಲ್ಲಿ ಸತೀಶ್ ಸೈಲ್ ಒಂದು ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ಸತೀಶ್ ಸೈಲ್ ಸಂಪೂರ್ಣವಾಗಿ ಉಪಯೋಗಿಸಿ ನಮ್ಮ ಕೇಂದ್ರ, ಜಿಲ್ಲಾ ಕೇಂದ್ರ ಆಗಿರುವಂತಹ ಕಾರವಾರ ಕ್ಷೇತ್ರದಲ್ಲಿ ಅಭೂತಪೂರ್ವವಾಗಿ ಅಭಿವೃದ್ಧಿಯ
ಅದು ಅಲ್ಲದೆ ನೆರೆಯ ರಾಜ್ಯ ಗೋವಾದ ಮುಖ್ಯಮಂತ್ರಿ ಡಾಕ್ಟರ್ ಪ್ರಮೋದ್ ಸಾವಂತರು ಸತೀಶ್ ಸೈಲ್ರ ಅಡ್ಡ ಹೆಸರನ್ನ ಉಲ್ಲೇಖಿಸಿ ಕೀಳುಮಟ್ಟದಲ್ಲಿ ಟೀಕೆ ಮಾಡಿದ ಕಾರಣ ನನ್ನ ಸ್ವಾಭಿಮಾನಕ್ಕೂ ಧಕ್ಕೆಯಾಯಿತು. ಹೊರಗಿನಿಂದ ಕಾರವಾರಕ್ಕೆ ಬಂದು ಅಡ್ಡ ಹೆಸರನ್ನ ಬಳಸಿ ಕೀಳಾಗಿ ಟೀಕೆ ಮಾಡಿದ್ರೆ ಯಾರಿಂದಲೂ ಸಹಿಸಲು ಸಾಧ್ಯವಿಲ್ಲ. ರೂಪಾಲಿ ನಾಯ್ಕರು ಹಿರಿಯ ಮುಖಂಡರಿಗೆ ತೋರಿಸುತ್ತಿದ್ದ ಅಗೌರವ, ಬಿಜೆಪಿ ಹಾಗೂ ಆರ್ಎಸ್ಎಸ್ ಕಾರ್ಯಕರ್ತರ ಬಗ್ಗೆ ಅಸಡ್ಡೆ ಹಾಗೂ ವಿರೋಧ ಪಕ್ಷದವರ ಜೊತೆಗಿನ ವೈರತ್ವ ಭಾವನೆಯಿಂದಾಗಿ ಈ ಬಾರಿ ಚುನಾವಣೆಯಲ್ಲಿ ಅವರನ್ನ ಸೋಲಿಸಲೇಬೇಕಾಯಿತು. ಅದಕ್ಕಾಗಿ ಸ್ನೇಹಿತ ಸತೀಶ್ ಸೈಲ್ ಪರ ಪ್ರಚಾರ ಮಾಡಿದೆ. ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಶಾಸಕ ಸತೀಶ್ ಸೈಲ್ರಿಗೆ ನನ್ನ ಸಂಪೂರ್ಣ ಬೆಂಬಲ ಸಹಕಾರವಿರಲಿದ್ದು, ಇಬ್ಬರು ಸೇರಿ ಕ್ಷೇತ್ರದ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸುತ್ತೇವೆ ಎಂದು ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ತಿಳಿಸಿದರು. ನನಗೆ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ವಿರುದ್ಧ ದ್ವೇಷವಿಲ್ಲ. ಮುಂದಿನ 15 ದಿನಗಳಲ್ಲೇ ಅವರ ಸಮಯ ನೋಡಿ ಅವರ ಮನೆಗೆ ಭೇಟಿ ನೀಡಲಿದ್ದೇನೆ. ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದಕ್ಕೆ ಗಣಪತಿ ಉಳ್ವೇಕರರನ್ನ ಅಭಿನಂದಿಸಿ ಮಾಜಿ ಶಾಸಕಿ ರೂಪಾಲಿ ನಾಯ್ಕರಿಗೆ ಆದ ಸೋಲಿಗಾಗಿ ಅವರಿಗೆ ಸಾಂತ್ವನವನ್ನ ಹೇಳುತ್ತೇನೆ. ಚುನಾವಣೆ ಮುಗಿದಿದ್ದು ಈಗ ಅಭಿವೃದ್ಧಿಯ ಬಗ್ಗೆ ಮಾತ್ರ ಯೋಚಿಸಬೇಕಿದೆ ಎಂದು ಆನಂದ್ ಅಸ್ನೋಟಿಕರ್ ಹೇಳಿದರು.
ಗಣಪತಿ ಉಳ್ವೇಕರ್ ಇದ್ದಿಲ್ವಾ ಕೇಳಿ ಅವರಿಗೆ ಅರ್ಥ ಏನು?
ನಾನ್ ಗಂಡ್ಸ್ ಅಂತ ಹೇಳಿಲ್ಲ, ನಾನ್ ಗಂಡ್ಸ್ ಅಂತ ಹೇಳಿಲ್ಲ ರೀ.
ಗಂಡಸಲ್ಲ, ನೀವು ಹೇಳೋದು ಅರ್ಥ ಏನು? ಒಬ್ಬ MLC ಅವ್ರ ಪಕ್ಕದಲ್ಲಿದ್ದಾರೆ, MLA MLC ಎರಡು ಶಕ್ತಿ. ನಾವ್ಯಾರು? ಇಬ್ರು ಮಾಜಿಗಳು.
3 ಮಾಜಿಗಳು, 4 ಮಾಜಿಗಳು. ನಿಮ್ಮ ಗಣಪತಿ ಇತ್ತಲ್ಲ, ಉಳ್ವೇಕರ್ MLC ಅಲ್ಲ, ನಿಮ್ಮ ಗಣಪತಿ ಇದ್ದಲ್ಲ, ಗಣಪತಿಗಿಲ್ವಾ?
ನಮ್ಮ ಗಣಪತಿ ಅಲ್ಲ, ನಿಮ್ಮ ಗಣಪತಿ. ನೀವು ಇರ್ಲಿ ನಮ್ಮ ಗಣಪತಿ ಅವರು. ಅಲ್ಲಲ್ಲ, ಅವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ, ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ ನಾನು.
ಹೇಳ್ರಿ. ನಾನು ಈವರೆಗೂ ಗಣಪತಿ ಉಳ್ವೇಕರಿಗೆ ಎಲ್ಲೂ ನಾನು ಅವರಿಗೆ MLC ಆದ್ಮೇಲೆ ಯಾವತ್ತೂ ನಾನು ಅವರನ್ನು ಸನ್ಮಾನ ಮಾಡಿಲ್ಲ, ಭೇಟಿಯಾಗಿ ವೈಯಕ್ತಿಕವಾಗಿ ಎಲ್ಲೂ ಅಭಿನಂದಿಸಿಲ್ಲ. ಹಾಗಾಗಿ ಬರುವಂತ 15 ದಿವಸದಲ್ಲಿ ಅವ್ರು ಎಲ್ಲಿರ್ತಾರೆ, ಅವ್ರ ಮನೆ ಆಗಲಿ ಅವ್ರ ಆಫೀಸ್ ಆಗಲಿ, ನಾನು ಹೋಗಿ ಅವ್ರಿಗೆ ಭೇಟಿ ಆಗ್ಬೇಕು ಅಂತ ನನ್ನ ಆಸೆ ಇದೆ ಒಂದು. ಎರಡನೇದು, ರೂಪಾಲಿ ನಾಯಕರು ಒಬ್ಬ ಈ ಭಾಗದಲ್ಲಿ ಒಬ್ಬ ಹೆಣ್ಣು 5 ವರ್ಷ ಶಾಸಕರಾಗಿದ್ದರು. ಅವ್ರ ಮನೆಗೂ ನಾನು ಯಾವತ್ತೂ ಅವ್ರ MLA ಆದ್ಮೇಲೆ ಯಾವತ್ತೂ ಅವರಿಗೂ ನಾನು ವಿಶ್ ಮಾಡಿಲ್ಲ. ಸೊ ಅವ್ರ ಮನೆಗೂ ಹೋಗಿ ನಾನು ವಿಶ್ ಮಾಡ್ತೀನಿ. ಅವ್ರು ಯಾವತ್ತೂ ಅವರು ಟೈಮ್ ನೋಡ್ಬೇಕು, ಯಾಕಂದ್ರೆ ಅವ್ರು ಬಹಳ ದೊಡ್ಡ ಜನ. ಇವತ್ತು ಕೇಂದ್ರದಲ್ಲಿ ಹೋಗಿದ್ದಾರೆ, ಡೆಲ್ಲಿ ಬಿಲ್ಲಿ ಹೋಗೋರು ಜನ ಅವರು. ಸೊ ಹಾಗಾಗಿ ಆ ಲೆವೆಲ್ ಲೀಡರ್ ಇದ್ದಾರೆ ಅವರು. ಅವ್ರ ಟೈಮ್ ನೋಡಿ ನಾನು ಇಬ್ರು ಮನೆಗೆ ಹೋಗಿ ನಾನು ಭೇಟಿ ಆಗ್ಬೇಕಂತ.
ಜಿಲ್ಲೆಯಾದ್ಯಂತ ಬಿರುಬೇಸಿಗೆ ಜನರ ಜೀವವನ್ನ ಹಿಂಡಿ ಹಿಪ್ಪೆಯಾಗಿಸುತ್ತಿದೆ. ಮನೆಯೊಳಗೆ ಕುಳಿತರೂ ಬಿಸಿಲ ಉರಿಯಿಂದ ತಪ್ಪಿಸಿಕೊಳ್ಳಲು ಆಗ್ತಿಲ್ಲ. ರಾಜ್ಯದ ಮೂಲೆ ಮೂಲೆಯಿಂದ ಬಸವಳಿದ ಜನರು ತಂಪನ್ನ ಅರಸಿಕೊಂಡು ಪ್ರವಾಸಿ ತಾಣ ಮುರುಡೇಶ್ವರಕ್ಕೆ ಲಗ್ಗೆ ಹಾಕ್ತಿದ್ದಾರೆ. ಕಳೆದ 2 ವಾರಗಳಿಂದ ಮುರುಡೇಶ್ವರದಲ್ಲಿ ಕಾಲಿಡಲು ಜಾಗವಿಲ್ಲದಂತೆ ಭರ್ತಿಯಾಗಿದೆ. ರಸ್ತೆ, ಸಮುದ್ರ ತೀರ, ದೇವಸ್ಥಾನ ಇತ್ಯಾದಿ ಎಲ್ಲಿ ನೋಡಿದ್ರಲ್ಲಿ ಜನವೋ ಜನ. ಶಾಲಾ ಕಾಲೇಜು ರಜೆಯ ಕಾರಣದಿಂದ ಕುಟುಂಬ ಸಮೇತರಾಗಿ ಮುರುಡೇಶ್ವರಕ್ಕೆ ಬರುವವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಪರಿಣಾಮವಾಗಿ ಹಬ್ಬ ಜಾತ್ರೆಯನ್ನ ನೆನಪಿಸುವಂತೆ ದೇವಸ್ಥಾನದ ಆವರಣ ಕಂಗೊಳಿಸುತ್ತಿದೆ. ಸಹಸ್ರಾರು ಜನರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆಯುತ್ತಿದ್ದಾರೆ. ಮುರುಡೇಶ್ವರ ಬಸ್ ನಿಲ್ದಾಣದಿಂದ ದೇವಸ್ಥಾನದವರೆಗೂ ವಾಹನ ದಟ್ಟಣೆ ನಿರ್ಮಾಣವಾಗುತ್ತಿರುವುದು ಕಂಡುಬಂದಿದೆ. ಪಾರ್ಕಿಂಗ್ ವ್ಯವಸ್ಥೆ ಸಮರ್ಪಕವಾಗಿ ಇಲ್ಲದ ಕಾರಣ ವಾಹನಗಳೆಲ್ಲ ಸಮುದ್ರ ತೀರದಲ್ಲಿಯೇ ನಿಲುಗಡೆಯಾಗ್ತಿವೆ. ದಿನಾಲೂ ಸೂರ್ಯೋದಯವಾಗುತ್ತಿದ್ದಂತೆಯೇ ಬಿಸಿಲು ತನ್ನ ಪ್ರತಾಪವನ್ನ ತೋರಿಸುತ್ತಿದ್ದು, ಮೈಯೂರಿ ತಗ್ಗಿಸಿಕೊಳ್ಳಲು ಜನರು ನೀರಿಗಿಳಿಯಲು ಪೈಪೋಟಿ ನಡೆಸುತ್ತಿದ್ದಾರೆ. ಕಡಲ ಅಲೆ ತೀವ್ರವಾಗಿರುವುದರಿಂದ ಜೀವರಕ್ಷಕ ದಳ ಕಟ್ಟೆಚ್ಚರ ವಹಿಸಿದೆ. ಜೂನ್ ಮೊದಲ ವಾರ ಮುಂಗಾರು ಆಗಮನದ ನಿರೀಕ್ಷೆ ಇದ್ದು, ಇನ್ನೆರಡು ವಾರ ಮುರುಡೇಶ್ವರಕ್ಕೆ ಸುಗ್ಗಿಕಾಲ ಎಂದೇ ಹೇಳಬಹುದಾಗಿದೆ. ಇಲ್ಲಿನ ವಸತಿ ಗೃಹಗಳು, ಅಂಗಡಿಗಳಲ್ಲಿ ವ್ಯಾಪಾರ ವಹಿವಾಟು ಜೋರಾಗಿ ನಡೆಯುತ್ತಿದೆ. ಮಳೆಗಾಲವಿಡೀ ಮುರುಡೇಶ್ವರ ಕಡಲ ತೀರ ಖಾಲಿಯಾಗುತ್ತಿದ್ದು, ಸಿಕ್ಕ ಅವಕಾಶದಲ್ಲಿ ಒಂದಷ್ಟನ್ನ ಗಳಿಸುವ ಉತ್ಸಾಹ ಮುರುಡೇಶ್ವರದಲ್ಲಿ ಕಂಡುಬರುತ್ತಿದೆ. ವರ್ಷ ಕಳೆದಂತೆ ಪ್ರವಾಸಿ ತಾಣ ಮುರುಡೇಶ್ವರ ಅಗಾಧವಾಗಿ ಬೆಳೆಯುತ್ತಿದ್ದು, ಮೂಲಭೂತ ಸೌಕರ್ಯಗಳ ಕೊರತೆ ಪ್ರವಾಸಿಗರನ್ನ ಬಾಧಿಸುತ್ತಿದೆ. ಮುರುಡೇಶ್ವರ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದ್ದು, ತ್ವರಿತಗತಿಯಲ್ಲಿ ಕಾಮಗಾರಿಯನ್ನ ಮುಗಿಸಲು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಕಡಲ ತಡಿಯಲ್ಲಿ ವಾಹನಗಳು ನೀರಿಗೆ ಇಳಿದು ಮರಳಿನಲ್ಲಿ ವಾಹನ ಹೂತು ಹೋದ ಘಟನೆಗಳು ಪುನರಾವರ್ತನೆಯಾಗುತ್ತಲೇ ಇವೆ. ಕಡಲಿಗೆ ಸಮೀಪ ಇರುವಂತೆ ಸಿಕ್ಕ ಸ್ಥಳಾವಕಾಶವನ್ನ ಬಳಸಿಕೊಂಡು ಪಾರ್ಕಿಂಗ್ ವ್ಯವಸ್ಥೆ ರೂಪಿಸಿ ಬಹಳ ಕಾಲದ ಸಮಸ್ಯೆಗೆ ಮುಕ್ತಿ ದೊರಕಿಸಿಕೊಡಬೇಕಾಗಿದೆ. ಪ್ರವಾಸಿಗರ ಆಕರ್ಷಣೆಯನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಕಡಲ ತಡಿಯನ್ನ ಇನ್ನಷ್ಟು ಅಲಂಕಾರಗೊಳಿಸುವ ನಿಟ್ಟಿನಲ್ಲಿಯೂ ಪ್ರಯತ್ನ ನಡೆಯಬೇಕಾಗಿದೆ.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.